ಇವತ್ತಿನ ಈ ಸಂಚಿಕೆಯಲ್ಲಿ ನಿಮ್ಗೆಲ್ಲರಿಗೂ ನಾನು ಈಸಿಯಾಗಿರುವಂತಹ ಒಂದು ಗ್ರೀನ್ ಟೀ ರೆಸಿಪಿ ಮನೆಯಲ್ಲೇ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತಾ ಇದ್ದೀನಿ ಗ್ರೀನ್ ಟೀ ಮಾಡೋದಿಕ್ಕೆ ಬೇಕಾಗಿರುವಂತಹ ಇಂಗ್ರೀಡಿಯೆಂಟ್ಸು ತುಳಸಿ ಪುದೀನ ಬೆಲ್ಲದ ಪುಡಿ ಟೀ ಎಲೆಗಳು ಒಣಗಿಸಿ ಪುಡಿ ಮಾಡ್ಕೊಂಡಿರೋದು ಜಕ್ಕೆ ಮತ್ತು ಏಲಕ್ಕಿ ಶುಂಠಿ ಗ್ರೀನ್ ಟೀಗೆ ಬೇಕಾಗಿರುವಂಥ ಮೊದಲನೇ ಇಂಗ್ರೀಡಿಯಂಟ್ ಗ್ರೀನ್ ಟೀ ಪೌಡರ್ ಈ ಗ್ರೀನ್ ಟೀ ನ ಹೇಗೆ ಮನೆಯಲ್ಲೇ ತಯಾರಿಸ್ಕೋಬೋದು ಅಂದರೆ ಟೀ ಎಲೆಗಳನ್ನ ತಂದ್ಬಿಟ್ಟು ನೆರಳಲ್ಲೇ ಸ್ವಲ್ಪ ಡ್ರೈ ಮಾಡಿ ಅದು ತುಂಬಾ ಡ್ರೈ ಆಗಿ ಒಣಗೋಗಿದ್ದಾಗ ನೀವು ಮಿಕ್ಸಿನಲ್ಲಿ ಹಾಕಿ ಪೌಡರ್ ಮಾಡಿ ಚೆನ್ನಾಗಿ ಈ ಥರ ಲೈಟಾಗಿ ಪೌಡರ್ ಮಾಡಿ ಇಲ್ಲ ಅಂತ ಅಂದರೆ ರಿಯಲ್ ಆಗಿರುವಂಥ ಟೀ ಎಲೆಗಳನ್ನ ತೊಗೊಂಡು ಬಂದು ನೆರಳಲ್ಲಿ ಸ್ವಲ್ಪ ಡ್ರೈ ಮಾಡಿ ಇಟ್ಕೊಂಡು ನೀವು ಟೀ ಮಾಡ್ಕೋಬೇಕು ಅಂದಾಗ ಒಂದು ಐದಾರು ಎಲೆನ ನೀರಿನಲ್ಲಿ ಹಾಕಿ ಇವಾಗ ನೀ ನಾನು ಆಲ್ರೆಡಿ ಒಂದು ಕಪ್ ಕ್ಲಿಯರ್ ವಾಟರ್ನ ನಾನು ಒಂದು ಪಾತ್ರೆನಲ್ಲಿ ಹಾಕೊಂಡು ಬಾಯ್ಲ್ ಆಗೋದಿಕ್ಕೆ ಇಟ್ಟಿದ್ದೀನಿ ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ಇದಕ್ಕೆ ಒಂದು ಹಾಫ್ ಸ್ಪೂನ್ ಟೀ ಎಲೆದು ಪೌಡರ್ನ ಆ್ಯಡ್ ಮಾಡ್ತಾ ಇದ್ದೀನಿ ಮತ್ತೆ ಎರಡು ಕಡ್ಡಿ ತುಳಸಿ ಎಲೆ ತುಳಸಿ ನಿಮ್ಗೆಲ್ಲಾರಿಗೂ ಗೊತ್ತಿರೋ ಅಂಥದ್ದು ಅದಕ್ಕೆ ದೈವ ಸಮಾನತೆ ಕೂಡ ಇದೆ ಒಂದು ತುಂಬ ವಿಶೇಷ ಇರೋವಂಥ ಗಿಡ ಅಂತ ಹೇಳ್ಬೋದು ಇದರ ವಿಶೇಷತೆ ಏನಪ್ಪ ಅಂದರೆ ತುಂಬನೇ ಇಂಪಾರ್ಟೆಂಟ್ ಆಗಿರೋದು ಒಂದು ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿಗಳು ಆ್ಯಂಟಿ ಇನ್ಫ್ಲಮೇಟ್ರಿ ಅಂತ ಅಂದರೆ ಮೈನಲ್ಲಿ ಅಥವಾ ಯಾವುದೇ ಒಂದು ಭಾಗದಲ್ಲಿ ಜಾಯಿಂಟ್ಸ್ ಆಗಿರ್ಬೋದು ಎಲ್ಲಾದರೂ ಒಂದು ಊತನ ಕಡಿಮೆ ಮಾಡುವಂಥ ಕೆಲಸ ಮಾಡುತ್ತೆ ಅಷ್ಟೇ ಅಲ್ಲ ಆ್ಯಂಟಿ ಆಕ್ಸಿಡೆಂಟ್ ಅಂತ ಅಂದರೆ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಬಹಳಷ್ಟು ಇಂಪ್ರೂವ್ ಆಗೋದಕ್ಕೆ ಇದು ಸಹಾಯಕಾರಿ ಅಂದರೆ ಡೇ ಟು ಡೇ ಲೈಫ್ನಲ್ಲಿ ನಮ್ಮ ಬಾಡಿನಲ್ಲಿ ಆಗ್ತಾಯಿರುವಂಥ ಫ್ರೀ ರ್ಯಾಡಿಕಲ್ಸ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಇದು ತುಂಬಾ ಉಪಯೋಗಕಾರಿ ಮತ್ತು ಬಾಡಿ ಇಮ್ಯುನಿಟಿ ಬೂಸ್ಟ್ ಆಗೋದ್ರಿಂದ ಸಣ್ಣ ಪುಟ್ಟ ಫ್ಲೂ ಕೆಮ್ಮು ಕಫ ಜ್ವರ ಶೀತ ಈ ಥರ ಇರೋ ಅಂಥ ತೊಂದರೆಗಳನ್ನ ಕೂಡ ನಾವು ದೂರ ಇಡ್ತಾ ಬರ್ಬೋದು ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಸಿನ್ನಮನ್ ಸಿನ್ನಮನ್ ಅಂದರೆ ಚಕ್ಕೆ ಪುಡಿ ಚಕ್ಕೆ ಪುಡಿ ಈಗ ಆಲ್ರೆಡಿ ನಿಮಗೆಲ್ಲ ಡಿಸ್ಕಸ್ ಮಾಡಿರೋ ಪ್ರಕಾರ ಒಂದು ಸ್ವಲ್ಪ ಒಂದು ಎರಡು ಚಿಟ್ಕಿ ಹಾಕೋತಾ ಇದ್ದೀನಿ ಮತ್ತು ಒಂದು ಏಲಕ್ಕಿ ಚೆನ್ನಾಗಿ ಕುಟ್ಟಿರೋ ಅಂಥ ಒಂದು ಏಲಕ್ಕಿನ ಹಾಕೋತಾ ಇದ್ದೀನಿ ಇದು ಎರಡು ಇಂಗ್ರೀಡಿಯೆಂಟು ಜಸ್ಟ್ ಫ್ಲೇವರಿಂಗ್ ಅಷ್ಟೇ ಅಲ್ಲ ಇದರಲ್ಲಿ ತುಂಬಾ ಆ್ಯಂಟಿ ಆಕ್ಸಿಡೆಂಟ್ ಗುಣಗಳಿದೆ ನಮ್ಮ ದೇಹದಲ್ಲಿ ಆಗ್ತಾ ಇರುವಂಥ ಮೆಟಬಾಲಿಸಮ್ ರೇಟ್ನ ಕೂಡ ಇದು ಇಂಪ್ರೂವ್ ಮಾಡಿ ಚೆನ್ನಾಗಿ ನಮ್ಮ ಬಿ ಎಮ್ ಆರ್ನ ಮೇಂಟೈನ್ ಮಾಡೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ ಈಗ ಕೆಲವೊಂದು ಸರಿ ನಾವು ತುಂಬ ತೂಕ ಜಾಸ್ತಿ ಇದ್ದೀವಪ್ಪ ಸಣ್ಣ ಆಗಬೇಕು ಅಂತ ಇರೋರು ಕೂಡ ಈ ಥರದ ಒಂದು ಮನೆಯಲ್ಲೇ ಮಾಡಿಕೊಂಡಿರೋ ಗ್ರೀನ್ ಟೀ ತಗೊಳ್ಳೋದ್ರಿಂದ ನಮ್ಮ ದೇಹದಲ್ಲಿ ಯಥೇಚ್ಛವಾಗಿ ಫ್ಯಾಟ್ ಕಂಟೆಂಟ್ ಅಕ್ಯುಮುಲೇಷನ್ ಆಗೋದನ್ನು ಕೂಡ ಕಡಿಮೆ ಮಾಡ್ಬೋದು ಹೇಗಪ್ಪ ಅಂತ ಅಂದರೆ ಇದರಲ್ಲಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ನಮ್ಮ ಬೇಸಲ್ ಮೆಟಬಾಲಿಕ್ ರೇಟ್ನ ಇನ್ಕ್ರೀಸ್ ಮಾಡಿ ಇರೋ ಅಂಥ ಸಬ್ಕ್ಯೂಟೇನಿಯಸ್ ಫ್ಯಾಟ್ನ ಮೊಬಿಲೈಸ್ ಮಾಡಿ ತೆಳ್ಳಗಾಗೋದು ಅಷ್ಟೇ ಅಲ್ದಿರ ಅದರಿಂದ ಬರುವಂಥ ಹೆಲ್ತ್ ಬೆನಿಫಿಟ್ಸ್ ಕೂಡ ನಮಗೆ ಸಿಗ್ತ ಹೋಗುತ್ತೆ ನೆಕ್ಸ್ಟ್ ಇಂಗ್ರೀಡಿಯಂಟ್ ಬಂದ್ಬಿಟ್ಟು ಪುದೀನ ಪುದೀನಾದಲ್ಲೂ ಕೂಡ ತುಂಬಾನೇ ಫ್ಲೇವರಿಂಗ್ ಒಳ್ಳೆ ಫ್ಲೇವರಿಂಗ್ ಏಜೆಂಟ್ ಮತ್ತೆ ತುಂಬಾನೇ ಆಂಟಿ ಆಕ್ಸಿಡೆಂಟ್ಸ್ ಇರುತ್ತೆ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ಶುಂಠಿ ಶುಂಠಿನ ಒಂದು ಸ್ಮಾಲ್ ಪೀಸ್ ಆಗಿ ಕಟ್ ಮಾಡ್ಕೊಂಡು ಚೆನ್ನಾಗಿ ಜಜ್ಜಿಬಿಟ್ಟು ಇದ್ರಲ್ಲಿ ಹಾಕೋದ್ರಿಂದ ಇದರಲ್ಲಿರುವಂಥ ಆಂಟಿ ಆಕ್ಸಿಡೆಂಟ್ ಗುಣಗಳು ಕೂಡ ನಮಗೆ ದೊರಕ್ತಾ ಹೋಗುತ್ತೆ ಮತ್ತೆ ಆಂಟಿ ಇನ್ಫ್ಲಮೇಟ್ರಿ ಗುಣಗಳು ಅಂದರೆ ಕೆಮ್ಮು ಕಫ ಶೀತ ಈ ತರ ತೊಂದರೆಗಳು ಅವಾಗವಾಗ ಆಗ್ತಾ ಇರೋರಿಗೆ ಕೂಡ ಇದು ರೆಸ್ಪಿರೇಟ್ರಿ ಸಿಂಪ್ಟಮ್ಸ್ ಕಡಿಮೆ ಮಾಡ್ತಾ ಹೋಗ್ತಾ ಇರುತ್ತೆ ಚಿಕ್ಕ ಚಿಕ್ಕ ಪೀಸಸ್ ಆಗಿ ಕಟ್ ಮಾಡಿರುವಂಥ ಜಿಂಜರ್ನ ಕುಟ್ಬಿಟ್ಟು ಇದರಲ್ಲಿ ಹಾಕ್ತಾ ಇದೀನಿ ನೋಡಿ ಒಳ್ಳೆ ಹರ್ಬಲ್ ಟೀ स्वास ने बर्ता है ಇದರಲ್ಲಿರುವಂಥ ಇಂಗ್ರೀಡಿಯೆಂಟು ನಾನು ಆಲ್ರೆಡಿ ಹೇಳಿರೋ ಥರ ಆ್ಯಂಟಿ ಇನ್ಫ್ಲಮೇಟ್ರಿ ಮತ್ತು ಆ್ಯಂಟಿ ಆಕ್ಸಿಡೆಂಟ್ ನಮ್ಮ ಚರ್ಮದ ಹೆಲ್ತನ್ನು ಕೂಡ ಮೇಂಟೈನ್ ಮಾಡೋದಕ್ಕೆ ಮತ್ತು ಅದರ ಇಲಾಸ್ಟಿಸಿಟಿನ ಇಂಪ್ರೂವ್ ಮಾಡೋದಕ್ಕೆ ಕೂಡ ಗ್ರೀನ್ ಟೀ ನಮಗೆ ತುಂಬ ಉಪಯೋಗಕಾರಿ ನಮ್ಮ ಹಾರ್ಟ್ನ ಹೆಲ್ತ್ ಮೇಂಟೈನ್ ಮಾಡೋದಕ್ಕೆ ನಮ್ಮ ಶ್ವಾಸಕೋಶದ ಹೆಲ್ತ್ನ ಮೇಂಟೈನ್ ಮಾಡೋದು ಬಾಡಿ ಇಮ್ಯುನಿಟಿನ ಕೂಡ ಮೇಂಟೈನ್ ಮಾಡೋದಕ್ಕೆ ಅತ್ಯಂತ ಉಪಯೋಗಕಾರಿ ಅಷ್ಟೇ ಅಲ್ಲ ನಮ್ಮ ಬ್ಲಡ್ ಪ್ರೆಷರು ಮತ್ತು ಡಯಾಬಿಟೀಸ್ ತೊಂದರೆ ಇರೋರು ಕೂಡ ಈ ಸಿನ್ನಮನ್ ಅಂತ ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಿರೋದ್ರಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಡಯಾಬಿಟಿಸ್ ಇರೋರಿಗೆ ಕೂಡ ಇದು ಒಂದು ರಾಮಬಾಣ ಅಂತ ಹೇಳ್ಬೋದು ಈಗ ಚೆನ್ನಾಗಿ ಕುದ್ದಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ ಅದರ ರಸನ ಬಿಟ್ಕೊಂಡಿದೆ ಟೀ ಕೂಡ ರೆಡಿ ಇದೆ ಈ ಟೀನ ಒಂದು ಸರ್ವಿಂಗ್ ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ ಇದಕ್ಕೆ ಕೊನೆಯದಾಗಿ ಸ್ವೀಟ್ನಿಂಗ್ ಏಜೆಂಟ್ ಜಾಗರಿನ ಆ್ಯಡ್ ಮಾಡ್ಕೊತೀನಿ ಜಾಗರಿ ಆ್ಯಡ್ ಮಾಡೋರೋದ್ರಿಂದ ಇದರಲ್ಲಿರೋವಂಥ ಐರನ್ ಅಂಶ ಕೂಡ ನಮಗೆ ದೊರಕ್ತಾ ಹೋಗುತ್ತೆ ನಾವು ಪ್ರತಿದಿನ ಟೀ ಅಂತ ಹೇಳ್ತಿದ್ದಂಗೆ ಪ್ರತಿದಿನ ಎದ್ದು ಕೂಡಲೇ ಟೀ ಕುಡಿಬೇಕು ತಿಂಡಿ ಆದಮೇಲೆ ಟೀ ಕುಡಿಬೇಕು ಊಟ ಆದಮೇಲೆ ಟೀ ಕುಡಿಬೇಕು ಸಂಜೆ ಆದರೆ ಟೀ ಕುಡಿಬೇಕು ರಾತ್ರಿ ಕೂಡ ಕೆಲವೊಬ್ಬರು ಟೀ ಕುಡಿದು ನಿದ್ದೆ ಮಾಡುವಂಥ ಹ್ಯಾಬಿಟ್ಸ್ ಇರುತ್ತೆ ಖಂಡಿತ ಹಾಗೆ ಮಾಡಬೇಡಿ ತುಂಬಾ ಕುದಿಸಿರೋಂಥ ಟೀನ ಕುಡಿಯೋ ಸೇವನೆ ಮಾಡೋದರಿಂದ ಅದರಲ್ಲಿ ಟ್ಯಾನಿನ್ ಅಂತ ಟಾಕ್ಸಿನ್ಸ್ ಇರುತ್ತೆ ಅದು ರಿಲೀಸ್ ಆಗಿ ಆದರೆ ನಿಮ್ಮ ದೇಹಕ್ಕೆ ಹಾನಿಕರವಾದಂಥ ಗುಣಗಳಿರುತ್ತೆ ಅದನ್ನು ಅವಾಯ್ಡ್ ಮಾಡಿ ಮಾಡೋದಕ್ಕೋಸ್ಕರ ಅಂಥ ಹ್ಯಾಬಿಟ್ ಇರೋ ಖಂಡಿತ ನೀವು ಗ್ರೀನ್ ಟೀನ ಸೇವಿಸಿ ಮಾಮೂಲಿ ಟೀ ಕುಡಿಯೋದ್ರಿಂದ ಅಡ್ವಾಂಟೇಜಸ್ ಅಡ್ವಾಂಟೇಜಸ್ಗಿಂತ ಜಾಸ್ತಿ ಬೆನಿಫಿಟ್ಸ್ ಇದೆ ಅಂತ ಹೇಳ್ಬೋದು ಯಾಕೆ ಅಂದರೆ ಇದು ನಿಮ್ಮ ಕುಡಿದಿದ ತಕ್ಷಣ ನಿಮ್ಮ ಸಿ ಎನ್ ಎಸ್ ಸ್ಟಿಮ್ಯುಲೆಂಟ್ ಅಂತ ಹೇಳ್ಬೋದು ಅಂದರೆ ಆ ಒಂದು ಆಹ್ಲಾದ ಕೊಡೋದು ಅಷ್ಟೇ ಅಲ್ದಿರ ನಿಮಗೆ ಒಂದು ಸ್ಟಿಮ್ಯುಲೆಂಟ್ ಆಗಿ ನೀವು ತುಂಬ ಒಂದು ಜೋಶ್ನಲ್ಲಿ ಫುಲ್ಲು ಸ್ಟ್ರಾಂಗ್ ಆಗಿ ಎನರ್ಜೆಟಿಕ್ ಆಗಿ ಕೆಲಸ ಮಾಡೋದಕ್ಕೆ ಕೂಡ ಇದು ಸಹಾಯ ಮಾಡುತ್ತೆ ಅಷ್ಟೇ ಅಲ್ದಿರ ದೇಹದ ತೂಕ ಕಡಿಮೆ ಮಾಡೋದಕ್ಕೆ ಒಳ್ಳೆಯ ಚರ್ಮ ಕಾಂತಿ ಕೂಡ ಇಂಪ್ರೂವ್ ಆಗೋದಕ್ಕೆ ಇದು ಅತ್ಯಂತ ಬೆನಿಫಿಷಿಯಲ್ ಡ್ರಿಕ್ ಅಂತ ಹೇಳ್ತಾ ಮತ್ತೆ ನಿಮಗೆ ಇದೇ ರೀತಿಯಾದಂತಹ ಇಂಟ್ರೆಸ್ಟಿಂಗ್ ಆಗಿರೋ ರೆಸಿಪಿ ಜೊತೆಯಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀನಿ ಅಲ್ಲಿವರೆಗೂ ನಮಸ್ಕಾರ